ಅಖಿಲ ಭಾರತ ವಿದ್ಯುತ್ ಬಳಕೆದಾರರ ಸಂಘವು ಅಕ್ಟೋಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ದಕ್ಷಿಣ ಭಾರತ ವಲಯ ಮಟ್ಟದ ಸಮಾವೇಶವನ್ನ ನಡೆಸ್ತಾ ಇರುವುದರ ಕುರಿತಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಖಿಲ ಭಾರತ ವಿದ್ಯುತ್ ಬಳಕೆದಾರರ ಸಂಘವು ದೇಶದಾದ್ಯಂತ ಗ್ರಾಹಕರ ಆಂದೋಲನವನ್ನ ಬೆಳೆಸ್ತಾ ಇದೆ. ಅದರ ಭಾಗವಾಗಿ ದೇಶದ ನಾಲ್ಕು ಭಾಗಗಳಲ್ಲಿ ವಲಯವಾರು ಸಮಾವೇಶವನ್ನ ಸಂಘಟಿಸ್ತಾ ಇದ್ದು, ಅದರ ಭಾಗವಾಗಿ ದಕ್ಷಿಣ ಭಾರತ ವಲಯ ಮಟ್ಟದ ಸಮಾವೇಶವನ್ನ ಅಕ್ಟೋಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಸಂಘಟಿಸಲಾಗ್ತಾ ಇದೆ. ಈ ಮೂಲಕ ವಿದ್ಯುತ್ ಖಾಸಗೀಕರಣ ಮತ್ತು ಸ್ಕಾಟ್ ಮೀಟರ್ ವಿರುದ್ಧ ಹೋರಾಟವನ್ನ ಬಲಿಷ್ಠಗೊಳಿಸುವ ಉದ್ದೇಶದಿಂದ ಆಂಧ್ರಪ್ರದೇಶ, ಕೇರಳ, ಕರ್ನಾಟಕ, ಪುದುಚೇರಿ, ತಮಿಳುನಾಡು ಮತ್ತು ತೆಲಂಗಾಣ ರಾಜ್ಯಗಳ ಬುದ್ಧಿಜೀವಿಗಳು, ಗ್ರಾಹಕರ ಪ್ರತಿನಿಧಿಗಳು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶ ಯಶಸ್ವಿಗೊಳಿಸಲು ಮನವಿ ಮಾಡಿದ್ದಾರೆ.
ನಮ್ಮ ವಿದ್ಯುತ್ ಶಕ್ತಿ ಬಳಕೆದಾರರ ಸಂಘದಿಂದ ತುಂಬ ಹೃದಯದ ಒಂದು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಒಂದು ದಕ್ಷಿಣ ಭಾರತ ವಿದ್ಯುತ್ ಶಕ್ತಿ ಬಳಕೆದಾರರ ಒಂದು ಸಮಾವೇಶವನ್ನು ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಈ ಒಂದು ಸಮಾವೇಶಕ್ಕೆ ತೆಲಂಗಾಣ, ಆಂಧ್ರ ಪ್ರದೇಶ, ಪುದುಚೇರಿ ಮತ್ತು ತಮಿಳುನಾಡು, ಕೇರಳ ಹಾಗೂ ಕರ್ನಾಟಕದ ಎಲ್ಲ ದಕ್ಷಿಣ ಭಾರತ ರಾಜ್ಯದ ಪ್ರತಿನಿಧಿಗಳು ಸಹ ಆ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ವಿದ್ಯುತ್ ಶಕ್ತಿ ಬಳಕೆದಾರರ ಸಂಘದ ಅಖಿಲ ಭಾರತ ಅಧ್ಯಕ್ಷರಾಗಿರ್ತಕ್ಕಂಥ ಸ್ವಪನ್ ಘೋಷ್ ಅವರು ಉದ್ಘಾಟನೆ ಮಾಡ್ತಾರೆ. ಮತ್ತು ಎಸ್ ಜಿ ದೇವಸಗಾಯಂ ಅಂಥೇಳಿ ಒಬ್ಬರು ಹಿರಿಯ ನಿವೃತ್ತ I A S ಅಧಿಕಾರಿಗಳು, ಅವರು ವಿದ್ಯುತ್ ಶಕ್ತಿ ಆಯೋಗದಲ್ಲೂ ಸಹ ಹಲವಾರು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಅವರು ಭಾಷಣಕಾರರಾಗಿ ಭಾಗವಹಿಸ್ತಾ ಇದ್ದಾರೆ. ಆಂಧ್ರ ಪ್ರದೇಶದಿಂದ ಒಂದೇ ಸೋಮನಾಥೇಶ್ವರ ರಾವ್ ಅಂಥೇಳಿ ಒಂದು ಸಂಯುಕ್ತ ಕಿಸಾನ್ ಮೋರ್ಚಾ ಮುಖಂಡರು ಸಹ ಬರ್ತಾ ಇದ್ದಾರೆ. ತಮಿಳುನಾಡಿಂದ ಎಸ್ ಗಾಂಧಿ ಅಂತ ಈ ವಿದ್ಯುತ್ ಶಕ್ತಿ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಬರ್ತಾ ಇದ್ದಾರೆ. ಸೊ ಕರ್ನಾಟಕದಿಂದ ಒಳಗೊಂಡಂತೆ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ, ಅದೇ ಥರದಲ್ಲಿ ದಕ್ಷಿಣ ಭಾರತದಿಂದ ಅನೇಕ ಜನ ಪ್ರತಿನಿಧಿಗಳು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಸಮಾವೇಶದ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಇವತ್ತು ನಮ್ಮ ಸಂಘಟನೆ ಅಖಿಲ ಭಾರತ ವಿದ್ಯುತ್ ಶಕ್ತಿ ಬಳಕೆದಾರರ ಸಂಘ, ಬಹುಶಃ ನಿಮಗೆ ಕೇಳಿದರೆ ಆಶ್ಚರ್ಯ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಏನಿದು ವಿದ್ಯುತ್ ಶಕ್ತಿ ಬಳಕೆದಾರರು ಇವತ್ತು ದೇಶದಾದ್ಯಂತ ಇರ್ತಕ್ಕಂಥ ನೂರ ಮೂವತ್ತು ಕೋಟಿ ಜನನೂ ಸಹ ಇದರ ಈ ಸಂಘದ ಸದಸ್ಯರೇ. ಅಂದರೆ ವಿದ್ಯುತ್ ಶಕ್ತಿ ಬಳಕೆ ಮಾಡದೇ ಇರ್ತಕ್ಕಂಥವ್ರು ಯಾರೂ ಇಲ್ಲ ಇವತ್ತಿನ ದಿವಸ. ಗಾಳಿ, ನೀರು, ಇದಕ್ಕೆ ಸಮಾನವಾಗಿ ಇವತ್ತು ವಿದ್ಯುತ್ ಶಕ್ತಿ ಒಂದು ಅನಿವಾರ್ಯವಾಗಿರ್ತಕ್ಕಂಥ ವಸ್ತು. ಸೊ ಹೇಳಬೇಕು ಅಂತ ಹೇಳಿದರೆ, ಈ ಸ್ವಾತಂತ್ರ್ಯದ ನಂತರದ ದಿನಗಳಲ್ಲಿ ಈ ವಿದ್ಯುತ್ ಶಕ್ತಿನಲ್ಲಿ ಕೇಂದ್ರ ಮತ್ತು ವಿವಿಧ ರಾಜ್ಯ ಸರ್ಕಾರಗಳು ಲಕ್ಷಾಂತರ ಕೋಟಿ ರೂಪಾಯಿಯನ್ನು ಬಂಡವಾಳ ಹಾಕ್ಬಿಟ್ಟು ದೇಶದಾದ್ಯಂತ ಒಂದು ವಿದ್ಯುತ್ ಜಾಲವನ್ನು ಸೃಷ್ಟಿ ಮಾಡಿದ್ದಾರೆ. ಅದು ಎಲ್ಲ ಕಡೆ ಮನೆ ಮನೆಗೆ ವಿದ್ಯುತ್ ಶಕ್ತಿ ಸಿಗಬೇಕು ಅಂಥೇಳಿ, ಅಂದರೆ ಜನರ ತೆರಿಗೆಯ ಹಣದಿಂದ ಸೃಷ್ಟಿ ಮಾಡಿರ್ತಕ್ಕಂಥ ಈ ಒಂದು ವಿದ್ಯುತ್ ಜಾಲ.
ಸೊ ಈ ತೊಂಬತ್ತರ ನಂತರದ ದಶಕಗಳಲ್ಲಿ ಏನೊಂದು ಉದಾರೀಕರಣ ನೀತಿಗಳು ಬಂತು, ಅದಾದ ನಂತರ ಇವತ್ತು ಈ ಎಲ್ಲ ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ ವಿದ್ಯುತ್ ಶಕ್ತಿ ಸಂಸ್ಥೆಗಳನ್ನ, ಸರಬರಾಜು ಕಂಪನಿಗಳನ್ನ ಇವತ್ತು ಬೇರೆ ಬೇರೆ ಖಾಸಗಿ ಕಂಪನಿಗಳಿಗೆ ಕೊಡೋದಕ್ಕೆ ಇವತ್ತು ಕೇಂದ್ರ ಸರ್ಕಾರದ ಒಂದು ಹೊಸ ವಿದ್ಯುತ್ ಶಕ್ತಿ ಬಿಲ್ ಏನಿದೆ, ಟ್ವೆಂಟಿ ಟ್ವೆಂಟಿ ಟೂ ಅಂತ ಏನೊಂದು ಬಿಲ್ ಬಂದಿದೆ, ಆ ಬಿಲ್ಲು ಇವತ್ತು ಎಲ್ಲ ರೀತಿಯಲ್ಲೂ ಪೂರಕವಾಗಿರ್ತಕ್ಕಂಥ ಬಿಲ್ ಆಗಿದೆ. ಹಾಗಾಗಿ ಈ ಒಂದು ಖಾಸಗೀಕರಣ ಆಗಬಾರ್ದು, ಸರ್ಕಾರದ ಸ್ವಾಮ್ಯದಲ್ಲೇನೆ ಈ ವಿದ್ಯುತ್ ಶಕ್ತಿ ಸಂಸ್ಥೆಗಳು ಇರಬೇಕು ಅಂತ ಹೇಳಿ ಆ ಬಿಲ್ಲು ವಿರುದ್ಧ ಬೇರೆ ಬೇರೆ ಥರ ವಿದ್ಯುತ್ ಶಕ್ತಿ ನೌಕರರು ದೇಶದಾದ್ಯಂತ ಹೋರಾಟ ಬೆಳೆಸ್ತಾ ಇದ್ದಾರೆ ಈ ಒಂದು ವಿದ್ಯುತ್ ಶಕ್ತಿ ಬಿಲ್ ವಿರುದ್ಧ. ಅದೆಲ್ಲದಕ್ಕೂ ಹೆಚ್ಚಾಗಿ ಏನು ದೆಹಲಿಯ ಹೊರವಲಯದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ರೈತಾಪಿ ಸಮುದಾಯ ಏನೊಂದು ವರ್ಷಗಳ ಕಾಲ ಹೋರಾಟ ಬೆಳೆಸಿದ್ರು, ಆ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಈ ಅವರ ಬೇಡಿಕೆ ಆಗಿತ್ತು, ಆ ಬಿಲ್ಲನ್ನು ತಾವು ವಾಪಸ್ ತಗೋಬೇಕು ಅಂತೇಳಿ. ಮಾನ್ಯ ಪ್ರಧಾನಮಂತ್ರಿಗಳು ಏನು ಅವರ ಬೇಡಿಕೆಗಳನ್ನು ಈಡೇರಿಸೋ ಸಂದರ್ಭದಲ್ಲಿ ಆ ಬಿಲ್ಲನ್ನು ನಾವು ಸದ್ಯಕ್ಕೆ ಅನುಷ್ಠಾನ ಮಾಡೋದಿಲ್ಲ ಅಂತ ಹೇಳಿದ್ರು. ಕೊನೆಗೆ ಅದೊಂದು ಪಾರ್ಲಿಮೆಂಟರಿ ಸಬ್ ಕಮಿಟಿಗೆ ಅದನ್ನು ವಹಿಸಿದ್ದಾರೆ. ಆದರೆ ಹಿಂಬಾಗಿಲಿನಿಂದ ಆ ಶಿಫಾರಸುಗಳೇನಿದೆ, ಆ ಬಿಲ್ಲಲ್ಲಿರ್ತಕ್ಕಂಥ ಶಿಫಾರಸುಗಳನ್ನು ಇವತ್ತಿನ ದಿವಸ ಅನುಷ್ಠಾನ ಮಾಡ್ತಾ ಇದ್ದಾರೆ. ಈಗ ಹಿಂದೆ ದೆಹಲಿಯಲ್ಲಿರ್ತಕ್ಕಂಥ ಒಂದು ಸರ್ಕಾರ ಆ ದೆಹಲಿಯ ಎಲ್ಲ ಸರಬರಾಜು ಕಂಪನಿಗಳನ್ನು ಒಂದು ಖಾಸಗಿ ಸಂಸ್ಥೆಗೆ ಕೊಟ್ಬಿಟ್ಟಿದ್ದಾರೆ. ಅದೇ ಥರದಲ್ಲಿ ನವಿ ಮುಂಬೈ ಏನಿದೆ ಅಲ್ಲಿ ಜಿಂದಾಲ್ಗೆ ಅದನ್ನ ವಹಿಸ್ಕೊಟ್ಟಿದ್ದಾರೆ. ಇನ್ನೊಂದಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಜಿಯೋ ಅಂತ ಹೇಳಿದ್ರೆ.
Bureau report, S S V news, Kalaburagi.